ತಮಣಿ, ಹುಟ್ಟುಹಬ್ಬದ ಶುಭಾಶಯ ಕಣವ ನಿನಗೆ. Thank you ಅಮ್ಮ. ಹ್ಯಾಪಿ ಬರ್ತ್ಡೇ ತಮಣಿ. Thank you ಅಕ್ಕಯ್ಯ. ಹಂಗಂತ ತಮಣಿ, ನೀನ್ ಹುಟ್ಟಹಬ್ಬಕ್ಕೆ ಅಂತ ಕೇಕ್ ತರ್ಸಿದೀನಿ ಕಣವ. ಅಕ್ಕಪಕ್ಕದವ್ರಿಗೆಲ್ಲ ಹೇಳಿದೀನಿ, ಅವರೆಲ್ಲ ಬರ್ತಾರೆ. ಹೊಸ ಬಟ್ಟೆ ಹಾಕೊಂಡು ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗವ. ಸರಿ ಅಮ್ಮ, ಆಯ್ತು. ಹಂಗಂತ ನೀವುಗಳೆಲ್ಲಾದ್ರೂ ಎಲ್ರ ಮುಂದೆ ಕಂಗ್ಳಿ ಕಂಗ್ಳಿ ತರ ಆಡಿ ನನ್ ಮರ್ಯಾದೆ ಎಲ್ಲಾದ್ರೂ ತೆಗ್ದೀರಾ, ಆಮೇಲೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹಂಗೆಲ್ಲಾದ್ರೂ ಆಡಿದ್ರೆ. ಸರಿ ಅಮ್ಮ. ನಾನಂತೂ ಚೆನ್ನಾಗಿ ರೆಡಿ ಆಗ್ಬಿಡ್ತೀನಪ್ಪ ಇವಾಗ. ಅಕ್ಕಯ್ಯ ಎಲ್ಲಾದ್ರೂ ನನ್ಗಿಂತ ಚೆನ್ನಾಗಿ ರೆಡಿ ಆದ್ರೆ, ಆಮೇಲೆ ಬಂದವರೆಲ್ಲ ಅವಳದೇ ಬರ್ಡೇ ಅನ್ಕೊಂಡ್ರೆ ನಾನು ಹೋಗಿ ಚೆನ್ನಾಗಿ ರೆಡಿ ಆಗ್ಬಿಡ್ತೀನಿ. ಇವತ್ ನಮ್ ತಮಣಿ ಬರ್ಡೇ ದಿನ ನಾನು ತುಂಬಾ ಚೆನ್ನಾಗಿ ರೆಡಿಯಾಗಿ ಕೇಕ್ ಜೊತೆ ಎಲ್ಲ ಸೆಲ್ಫಿ ತಗೊಂಡು ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ಬಿಡ್ಬೇಕು. ಅಕ್ಕಯ್ಯ ಅಕ್ಕಯ್ಯ, ಇವತ್ ನನ್ ಬರ್ತಡೇ ಕಣೆ ಅಕ್ಕಯ್ಯ, ನಿನ್ ಬರ್ತಡೇ ಅಲ್ಲ. ಸೈಡ್ ಬಾ, ನಾನ್ ಚೆನ್ನಾಗ್ ರೆಡಿ ಆಗ್ಬೇಕು. ನಾನು ರೆಡಿ ಆಗ್ತೀನಿ ಕಣ ತಮಣಿ, ಹೋಗೋ. ಅಮ್ಮ ಅಮ್ಮ ನೋಡೆ ಅಮ್ಮ, ಅಕ್ಕ ನನಗ್ ಬರ್ತಡೇಗೆ ರೆಡಿ ಆಗಕ್ಕೆ ಜಾಗ ಬಿಡ್ತಿಲ್ಲ, ಅವಳೇ ರೆಡಿ ಆಗ್ತಿದ್ದಾಳೆ ಅವಾಗ್ಲಿಂದ. ಲೇ ಪುಟ್ಟಿ, ನಿಂಗೇನ್ ಬಂದಿತ್ತೆ ಹೊತ್ತು? ಪಾಪ ತಮಣಿ, ಅವನನ್ ಯಾಕೆ ಕಾಡಿಸ್ತೀಯಾ? ಅವನ್ ರೆಡಿ ಆಗ್ಲಿ ಬಿಡೆ, ಅವಂದು ತಾನೇ ಹುಟ್ಟಬ್ಬ. ಪಾಪ ತಮಣಿ ರೆಡಿ ಆಗ್ಲಿ, ನೀನ್ ರೆಡಿ ಆಗವ. ಪುಟ್ಟಿ, ನೀನ್ ನಡಿ ಒಳಗಡೆ, ಕೇಕು ಜ್ಯೂಸ್ ಎಲ್ಲ ಇಟ್ಟು ರೆಡಿ ಮಾಡಿ ಬರವ ಟೇಬಲ್. ಸರಿ ಕಣೆ ಅಮ್ಮ, ಆಯ್ತು. ನೀನ್ ರೆಡಿ ಆಗವ ತಮಣಿ, ನೋಡಕೊಳೆ ಹೀರೋ ಹೀರೋ ಕಂಡಂಗ್ ಕಾಣ್ಬೇಕು ಆಯ್ತಾ? ಸರಿ ಅಮ್ಮ. ಓ ತಮಣಿ, ಏನೋ ನೀನು ಒಳ್ಳೆ ಹೀರೋ ಹೀರೋ ತರ ಕಾಣ್ತಿದೀಯ ಕಣೋ. ಅಮ್ಮ ಅಮ್ಮ, ನನ್ ಬರ್ತಡೆಗೆ ಪಕ್ಕದ ಮನೆ ಆಂಟಿ ಅವ್ರ ಮಕ್ಕಳೆಲ್ಲ ಬರ್ತಾರಲ್ವಾ, ಅವರಿಗೆಲ್ಲ ಈ ಕೇಕ್ ಕಟ್ ಮಾಡ್ಬಿಟ್ಟು ಕೊಡ್ಬೇಕಾ ಅಮ್ಮ? ಹ್ಞೂ ಕಣವ ತಮಣಿ, ಒಂದು ಎಂಟ್ ಹತ್ತು ಜನ ಬರ್ಬೋದು ಕಣವ. ನಾವೆಲ್ಲ ಸೇರಿ ಒಂದ್ ಹತ್ತು ಹನ್ನೆರಡು ಜನ ಆಗ್ಬೋದು ನೋಡು. ಈ ಕೇಕಲ್ಲಿ ಒಂದೊಂದ್ ಪೀಸ್ ಬಂದ್ರೆ ಸಾಕಲ್ವಾ? ಅಮ್ಮ, ಇದೇ ಕೇಕ್ನ ಎಲ್ಲರಿಗೂ ಹಂಚೋದ್ರ ಬದಲು ನಾವೇ ಇಟ್ಕೊಂಡ್ರೆ ನಾಳೆ ಎಲ್ಲ ತಿನ್ಬೋದಾ? ಓ, ನೀನ್ ಹೇಳೋದು ದಿಟ್ವೆ ಕಣೆ ಪುಟಿ, ಆದ್ರೆ ಏನ್ ಮಾಡಕ್ಕಾತಿತೆ? ಬರ್ತಡೇಗೆ ಅಂತ ಕರೆದ್ಮೇಲೆ ಕೇಕ್ ಕೊಡ್ದಲೆ ಕಳ್ಸಕ್ಕಾಗುತ್ತಾ? ಅಮ್ಮ ಅಮ್ಮ, ಅದಕ್ಕೆ ಅಂತ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ ಅಮ್ಮ. ಏನು ತಮಣಿ ಅದು? ಇರೇ ಅಮ್ಮ, ಎಲ್ರು ಬರ್ಲಿ, ಅವಾಗ ನೋಡು ನಂದು ತಮಣಿದು ಟ್ಯಾಲೆಂಟು. ಓ, ಆಗ ನೋಡಿ ಎಲ್ರು ಬಂದ್ರು. ಬರ್ರ ಮಕ್ಳ ಬರ್ರ, ಬಾರೆ ಸುಶೀಲಾ, ಬಾರೆ ಸರೋಜಾ. ಲೋ ತಮಣಿ, ಕೇಕ್ ಕಟ್ ಮಾಡೋ. ಸರಿ ಕಣೋ. Happy birthday to you, happy birthday to Happy birthday Tamani, happy birthday Tamani. Low Tamani, ಬೇಗ ಎಲ್ಲರಿಗೂ ಕೇಕ್ ಕೊಡು, ಆಸೆ ಆಗ್ತಿದೆ. ಹ್ಞೂ ಕಣೋ, ಕೊಡೋ ತಮಣಿ. ಏ ಇಲ್ಲ ಕಣ್ರೋ, ಇವತ್ ಕೇಕ್ ನಾವ್ ಯಾರಿಗೂ ಹಂಚಲ್ಲ. ಏ, ಯಾಕೋ ನಾವ್ ಕೇಕ್ ತಿನ್ನಕ್ಕೆ ಅಂತಾನೆ ನಿನ್ ಬರ್ತಡೇಗ್ ಬಂದಿರೋದು, ನೀನ್ ನೋಡಿದ್ರೆ ಕೇಕೆ ಕೊಡಲ್ಲ ಅಂತಿದೀಯಾ? ಹೌದು ಕಣ್ರೋ, ಇವತ್ ನಾವ್ ಕೇಕ್ ಹಂಚಲ್ಲ, ಕೊರೋನಾ ನಡೀತಿದೆ ನೋಡಿ, ಅದಕ್ಕೆ ಹೊರಗಡೆಯಿಂದ ತಂದಿದ್ ವಸ್ತುಗಳನ್ನ ಎರಡರಿಂದ ಮೂರ್ ದಿನ ಇಟ್ಟು ಆಮೇಲೆ ತಿನ್ಬೇಕಂತೆ. ಅದಕ್ಕೆ ತಮಣಿ ಕೇಕ್ ಕಟ್ ಮಾಡಿದಾನಲ್ವಾ, ಇದನ್ನ ಹಾಗೆ ತಗೊಂಡೋಗಿ ಫ್ರಿಡ್ಜ್ ಅಲ್ಲಿ ಇಟ್ಟು ಮೂರ್ ದಿನ ಬಿಟ್ಮೇಲೆ ನಾವು ತಿಂತೀವಿ. ಅಯ್ಯೋ ಸುಬ್ಬಕ್ಕ, ಏನ್ರಿ ನಿಮ್ ಮಕ್ಳ ಕತೆ? ನಾವುಗಳು ನಿಮ್ ಮನೇಲಿ ಕೇಕ್ ಕಟ್ ಮಾಡ್ತಿರೋದ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ವಿ, ಪಾಪ ಒಂದೊಂದ್ ಪೀಸ್ ತಿಂತವೆ ಅಂತ. ಇಲ್ಲಿ ನೋಡಿದ್ರೆ ಈ ತರ ಕತೆ. ಹ್ಞೂ ಕಣಮ್ಮ, ನೋಡೆ ಇಲ್ಲಿ ಇವ್ರುಗಳು ಕೇಕೇ ಕೊಡಲ್ವಂತೆ. ಸುಮ್ನೆ ನಾವೆಲ್ಲ ಗಿಫ್ಟ್ ಎಲ್ಲ ತಂದ್ವಿ. ಹ್ಞೂ ಕಣ್ರ ಹುಡುಗ್ರ, ಯಾರು ಬೇಜಾರ್ ಮಾಡ್ಕೋಬೇಡಿ, ನೀವೆಲ್ಲ ನಮ್ ತಮಣಿ ಬರ್ತಡೇಗ್ ಬಂದಿದ್ದು ನನಗ್ ತುಂಬಾ ಖುಷಿ ಆಯ್ತು. ಇರಿ, ಇವಾಗ್ಲೇ ನಿಮಗೆಲ್ಲ ಒಳ್ಳೆ ಕಷಾಯ ಮಾಡ್ಕೊಂಡ್ ಬರ್ತೀನಿ, ಎಲ್ಲರೂ ಕುಡ್ದು ಹೋಗಿರಂತೆ ಆಯ್ತಾ? ಆ ಕಷಾಯನ ಸುಬ್ಬಕ್ಕ? ಬೇಡ ಬೇಡ, ನೀವೇ ಕುಡ್ಕೊಳ್ಳಿ, ನಾವು ಹೊರಟು ಬಿಡ್ತೀವಿ. ಬರ್ರ ಮಕ್ಕಳ, ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನಂದು ನಮ್ ತಮಣಿದು ಗಿಮಿಕ್ಕು ಅಂತ. ನೋಡಿ ಇವರೆಲ್ಲ ಹೋದ್ರು. ಇವಾಗ ನಾವು ಕೇಕ್ ಕಟ್ ಮಾಡ್ಕೊಂಡು ಮಜವಾಗ್ ತಿಂತೀವಿ, ನಾಳೆಗೂ ಇಟ್ಕೊಂಡು ಎಂಜಾಯ್ ಮಾಡ್ತೀವಿ. ಹಾಗೆ ನೀವೆಲ್ಲರೂ ಒಂಚೂರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಅಲ್ಲೇ ಕಾಣ್ತಿದೆಯಲ್ಲ ಒಂದು ಬೆಲ್ ಬಟನ್, ಅದನ್ನ ಒತ್ತಿ. ನಮ್ಮ ಎಲ್ಲಾ ವಿಡಿಯೋಸ್ನ ಲೈಕ್ ಮತ್ತೆ ಶೇರ್ ಮಾಡಿ. Thank you.